ಚಳಿ ಚಳಿ ತುಂಬ ಚಳಿ, ಸೂರ್ಯನ ಬಿಸಿಲು ಬೀಳವರೆಗೆ. ಚಳಿ ಚಳಿ ತುಂಬ ಚಳಿ, ಸೂರ್ಯನ ಬಿಸಿಲು ಬೀಳವರೆಗೆ. ಮನೆಯಿಂದ ಹೊರಗೆ ಬಂದ್ರೆ ಚಳಿ ಚಳಿ ತುಂಬ ಚಳಿ, ಗಾಳಿ ಬೀಸೋದು ಜನ ನೆಗಡಿ ಕೆಮ್ಮು ಜರ ಕೋಲ್ಡಿಗೆ ಇದೆ ಇದೆ ಅನ್ನೋರು ಕಾಯಿಲೆ ಕೊರೋನಾ ಜನ ಡಾಕ್ಟರು ಬೆಳಗ್ಗೆ ಕೂಡಲೇ ಬಿಸ್ನೀರು ಕುಡೀರಿ, ಮೈ ತುಂಬ ಜರ್ಕಿನು ಸಟ್ಟರು ಹಾಕಿ, ಮನೆಯಲ್ಲಿ ಕಂಬ್ಳಿ ಹಳ್ಳಿಲಿ ಸಿಟಿಲಿ ಬೆಸಿಟ್ಟು ಹೊರಗೆ ಬಂದರೆ ಕೈಕಾಲು ನಡಗುತ್ತೆ. ಶಿವರಾತ್ರಿ ಬರೋವರೆಗೆ ಹಿಂಗೆ ಇರುತ್ತೆ. ಚಳಿ ಚಳಿ ತುಂಬ ಚಳಿ, ಸೂರ್ಯನ ಬಿಸಿಲು ಬೀಳವರೆಗೆ. ಆಮೇಲೆ ಬಿಸಿಲು ಬೇಸಿಗೆ ಅನ್ನ ಸೇರಲ್ಲ, ಬರೀ ನೀರಲ್ಲೇ ಹಣ್ಣಲ್ಲೇ ತರಕಾರಿ ಮಜ್ಜಿಗೆ ಜ್ಯೂಸು. ಮತ್ತೆ ಮಳೆಗಾಲ ಶುರುವು ಬಂದರೆ ಮಳೆಗೆ ಸ್ವಲ್ಪ ದಿನ ಹುಷಾರು ತಪ್ತಾರೆ ಜನ. ಕ್ಲೈಮೆನ್ಸು ಚೇಂಜ್ ಆದಂಗೆ ಜನಕ್ಕೆ ಚೇಂಜ್ ಆಗುತ್ತೆ. ಹುಟ್ಟು ಸಾಯವರೆಗೆ ನೋವು ದಿನವೆಲ್ಲ ಅರಳದು ಹೂವು. ಚಳಿ ಚಳಿ ತುಂಬ ಚಳಿ, ಸೂರ್ಯನ ಬಿಸಿಲು ಬೀಳವರೆಗೆ. ಚಳಿ ಚಳಿ ತುಂಬ ಚಳಿ, ಸೂರ್ಯನ ಬಿಸಿಲು ಬೀಳವರೆಗೆ.